ಶೈಕ್ಷಣಿಕ ವರ್ಷದ ಆರಂಭಕ್ಕೂ ಮೊದಲೇ ಶಾಲೆ ರೀಓಪನ್ ಆಗಿದೆ. ಬೆಂಗಳೂರಲ್ಲಿ ಖಾಸಗಿ ಶಾಲೆಗಳ ಮೇಲೆ ರೇಡ್ ಅನ್ನ ಮಾಡಲಾಗಿದೆ. ಮಕ್ಕಳ ಹಕ್ಕುಗಳ ಆಯೋಗದಿಂದ ಶಾಲೆಗಳ ಮೇಲೆ ರೇಡ್ ಆಗಿದೆ. ರಾಜಾಜಿನಗರ, ಬಸವೇಶ್ವರ ನಗರದ ಶಾಲೆಗಳ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಎಸ್ಜೆಆರ್ ಶಾಲೆ, ವಿದ್ಯಾವರ್ಧಕ ಶಾಲೆ ಮೇಲೆ ರೇಡ್ ಮಾಡಲಾಗಿದೆ. ಕಾರ್ಮೆಲ್ ಸ್ಕೂಲ್ ಮೇಲೂ ಕೂಡ ದಾಳಿಯನ್ನ ಮಾಡಲಾಗಿದೆ. ಚೈತನ್ಯ ಶಾಲೆಗೆ ಆಯೋಗದ ಅಧ್ಯಕ್ಷರು ಭೇಟಿ ಕೊಟ್ಟಿದ್ದಾರೆ, ನೀಡಿ ವಿವರಣೆಯನ್ನ ಕೇಳಿದ್ದಾರೆ. ರಾಜ್ಯದಲ್ಲಿ ಎಲ್ಲಾ ಸರ್ಕಾರಿ ಶಾಲೆಗಳು ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ರೀಓಪನ್ ಆಗ್ತಾ ಇದೆ. ಆದರೆ ಕೆಲವು ಖಾಸಗಿ ಶಾಲೆಗಳು ಈಗಾಗಲೇ ರೀಓಪನ್ ಆಗಿದೆ. ಇದೇ ದೂರಿನ ಮೇಲೆ ಈ ಖಾಸಗಿ ಶಾಲೆಗಳ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಮಕ್ಕಳ ಹಕ್ಕುಗಳ ಆಯೋಗದಿಂದ ಶಾಲೆಗಳ ಮೇಲೆ ರೇಡ್ ಮಾಡಲಾಗಿದೆ. ಖಾಸಗಿ ಶಾಲೆಗಳು ರಾಜಾಜಿನಗರ, ಬಸವೇಶ್ವರ ನಗರದ ಶಾಲೆಗಳ ಮೇಲೆ ದಾಳಿ ಮಾಡಿರೋದು. ಎಸ್ಜೆಆರ್ ಶಾಲೆ, ವಿದ್ಯಾವರ್ಧಕ ಶಾಲೆ ಮೇಲೆ ರೇಡ್ ಆಗಿದೆ. ಕಾರ್ಮೆಲ್ ಸ್ಕೂಲ್ ಮೇಲೂ ಕೂಡ ದಾಳಿಯಾಗಿದೆ. ಈ ಚೈತನ್ಯ ಶಾಲೆಗೆ ಆಯೋಗದ ಅಧ್ಯಕ್ಷ ನಾಗನಗೌಡ ಭೇಟಿ ಕೊಟ್ಟರು. ಏನಕ್ಕೆ ಇಷ್ಟು ಬೇಗ ರೀಓಪನ್ ಮಾಡಿದೀರಾ, ಮಕ್ಕಳನ್ನೆಲ್ಲ ಕರೆಸಿ ಪಾಠ ಮಾಡ್ತಿದ್ದೀರಾ ಅಂತ ಕೇಳಿದಂಥ ಟೈಮ್ನಲ್ಲಿ ಏನೋ ಒಂದು ವಿವರಣೆಯನ್ನ ಶಾಲಾ ಆಡಳಿತ ಮಂಡಳಿ ಕೊಟ್ಟಿದೆ. ರಾಜ್ಯದಲ್ಲಿ ಎಲ್ಲಾ ಸರ್ಕಾರಿ ಶಾಲೆಗಳು ದಿನಾಂಕ ಇಪ್ಪತ್ತೊಂಬತ್ತನೇ ತಾರೀಕು ಮೇ ಈ ತಿಂಗಳಲ್ಲಿ ಓಪನ್ ಆಗಬೇಕಾಗಿದೆ, ಇನ್ನೂ ಟೈಮ್ ಇದೆ. ಆದರೆ ಖಾಸಗಿ ಶಾಲೆಗಳು ಬೇಗ ಶಾಲೆಯನ್ನ ರೀಓಪನ್ ಮಾಡಿದೆ ಅಂತೇಳಿ ಒಂದು ದೂರು ಬಂದಿತ್ತು ಮಕ್ಕಳ ಹಕ್ಕುಗಳ ಆಯೋಗಕ್ಕೆ. ಆ ದೂರಿನ ಮೇರೆಗೆನೆ ಖಾಸಗಿ ಶಾಲೆಗಳಿಗೆ ಕೆಲವು ಕಡೆ ಹೋಗಿ ದಾಳಿ ಮಾಡಿದಾಗ ರೀಓಪನ್ ಮಾಡಿರೋದು ಗೊತ್ತಾಗಿದೆ. ಶೈಕ್ಷಣಿಕ ವರ್ಷದ ಆರಂಭಕ್ಕೂ ಮೊದಲೇ ಖಾಸಗಿ ಶಾಲೆಗಳನ್ನ ರೀಓಪನ್ ಮಾಡಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಹಂಸ ಶ್ಯಾಮಲ. ಹಂಸ, ಮಕ್ಕಳ ಹಕ್ಕುಗಳ ಆಯೋಗಕ್ಕೆ ಕಂಪ್ಲೇಂಟ್ ಎಷ್ಟು ಸ್ಕೂಲ್ ಈ ತರ ಓಪನ್ ಮಾಡಿದ್ದಾರೆ ಅಂತ ಬಂದಿತ್ತು. ಅಲ್ಲಿ ಹೋದಂತ ಟೈಮ್ನಲ್ಲಿ ದಾಳಿ ಮಾಡಿದಾಗ ಸಮರ್ಥನೆ ಏನ್ ಕೊಟ್ಕೊಂಡಿದ್ದಾರೆ ಆಡಳಿತ ಮಂಡಳಿಯವರು?
ಖಂಡಿತವಾಗಿಯೂ ಏನು ಶಮಿತಾ, ಖಾಸಗಿ ಶಾಲೆಗಳು ಏನೇ ಮಾಡಿದ್ರು ನಡೆಯುತ್ತೆ ಅನ್ನುವಂತಹ ಒಂದು ಆ ಇದೆ ಅವರಿಗೆ. ಈ ಹಿನ್ನೆಲೆಯಲ್ಲಿ ಆ ಏನು ಒಂದು ಶೈಕ್ಷಣಿಕ ವರ್ಷ ಆರಂಭಕ್ಕೂ ಮುನ್ನವೇ ಒಂದು ಈ ಒಂದು ಶಾಲೆಗಳನ್ನ ಆರಂಭವನ್ನ ಮಾಡಿದ್ರು, ಮಕ್ಕಳಿಗೆ ತರಗತಿಗಳನ್ನ ಕೂಡ ಪ್ರಾರಂಭ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಇವತ್ತು ಮಕ್ಕಳ ಹಕ್ಕುಗಳ ಆಯೋಗದಿಂದ ಒಂದು ಏನು ಆ ಶಾಲೆಗಳ ಮೇಲೆ ಒಂದು ದಾಳಿಯನ್ನ ಮಾಡಿದ್ದಾರೆ. ಅಂದ್ರೆ ಏನು ಈಗಾಗ್ಲೇನೆ ಒಂದಷ್ಟು ಶಾಲೆಗಳ ಲಿಸ್ಟ್ ಅಂದ್ರೆ ಇವರ ಬಳಿ ಇತ್ತು, ಹಾಗೇನೆ ದೂರನ್ನು ಕೂಡ ಪೋಷಕರು ನೀಡಿದ್ರು. ಈ ಹಿನ್ನೆಲೆಯಲ್ಲಿ ಆ ಅವರು ಈ ಒಂದು ಆ ಶಾಲೆಗಳಲ್ಲಿ ದಾಳಿ ಮಾಡಿದ್ದಾರೆ. ಅಲ್ಲಿ ಹೋಗಿ ಆಡಳಿತ ಮಂಡಳಿ ಜೊತೆ ಕೂಡ ಮಾತನಾಡ್ತಿದ್ದಾರೆ. ಹಾಗೇನೆ ಈಗ ಸದ್ಯಕ್ಕೆ ಇಲ್ಲಿ ಕಾರ್ಮೆಲ್ ಹೈಸ್ಕೂಲ್ ನಲ್ಲಿ ಇವರು ಇರುವಂತದ್ದು. ಸೊ ಈಗ ನಮ್ ಜೊತೆ ಮಕ್ಕಳ ಹಕ್ಕುಗಳ ಆಯೋಗದ ಅಧ್ಯಕ್ಷರು ನಾಗಣ್ಣಗೌಡ ಅವರಿದ್ದಾರೆ, ಅವ್ರನ್ನ ನಾನು ಮಾತನಾಡ್ತೀನಿ. ಸರ್ ನಮಸ್ತೆ. ಸರ್, ಇವತ್ತು ಎಷ್ಟು ಬೆಳಗ್ಗೆ ಮೂರು ಶಾಲೆಗಳಿಗೂ ಕೂಡ ತಾವು ದಾಳಿಯನ್ನ ನಡೆಸಿದ್ರಿ. ಸೊ ಅಲ್ಲಿ ಹೋದಂತ ಸಂದರ್ಭದಲ್ಲಿ ಅವ್ರು ಹೇಳಿದ್ದೇನು?
ಈಗ ನಾವು ಎಲ್ಲ ಶಾಲೆಗಳು ಯಾವುದೇ ಇರಲಿ ಸರ್ಕಾರದ ಒಂದು ಗೈಡ್ಲೈನ್ಸನ್ನು ಫಾಲೋ ಮಾಡಬೇಕಾಗತ್ತೆ. ಮೊನ್ನೆ ತಾನೇ ಕಮಿಷನರು ಒಂದು ಆದೇಶ ಕೊಟ್ಟಿದ್ದಾರೆ, ಇಪ್ಪತ್ತೆಂಟನೇ ತಾರೀಕು ತನಕ, ಈ ತಿಂಗಳು ಇಪ್ಪತ್ತೆಂಟರವರೆಗೆ ಶಾಲೆಗಳನ್ನು ಮಕ್ಕಳಿಗೆ ರಜೆ ಕೊಡಬೇಕು ಅಂತ ಹೇಳಿದ್ದಾರೆ. ರಜೆಯನ್ನು ಕೊಡಬೇಕು, ಇಲ್ಲದಿದ್ದರೆ ಒಬ್ಬೊಬ್ಬರೇ ಒಂಥರ ಮಾಡಿ ಮಕ್ಕಳಿಗೆ ಸ್ಟ್ರೆಸ್ ಆಗೋದು ಇದೆಲ್ಲ ಆಗುತ್ತೆ. ಮತ್ತು ಮಕ್ಕಳಿಗೆ ರಜೆವನ್ನು ಪಡ್ಕೊಳ್ಳೋಂಥದ್ದು ಕೂಡ ಅವ್ರದ್ದು ಹಕ್ಕಿದೆ. ಹಾಗಾಗಿ ಈಗ ಇವಾಗ ಮ್ಯಾನೇಜ್ಮೆಂಟ್ಗೆ ನಾವು ಮಾತಾಡಿದ್ದೀವಿ, ನಾಳೆಯಿಂದ ಅವರು ನಾವು ರಜೆವನ್ನು ಕೊಡ್ತೀವಿ, ನಿಯಮಾನುಸಾರ ಅದನ್ನು ಫಾಲೋ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಈಗ ಮತ್ತೊಂದು ಸಲ ಅವ್ರಿಗೆ ಯಾರ್ಯಾರು ನಿಯಮನ ಉಲ್ಲಂಘನೆ ಮಾಡ್ತಾರೆ ಖಂಡಿತ ಅವ್ರ ಮೇಲೆ ಕ್ರಮಕ್ಕೆ ನಾವು ಶಿಫಾರಸು ಮಾಡ್ತೀವಿ.
ಏಕೆ ಅವ್ರಿಗೆ ಮೊದಲೇ ಗೊತ್ತಿರ್ಲಿಲ್ವಂತ ಈ ರೀತಿ ಆದೇಶ ಇರುವಂತದ್ದು?
ಕೆಲವರು ಈ ಕೆಲವು ಶಾಲೆಗಳಲ್ಲಿ ಏನೋ ಉದ್ದೇಶದಿಂದ ನಾವು ಯಾರೋ ವೀಕ್ ಆದವ್ರನ್ನ ಅಥವಾ ಕ್ಲಾಸ್ ಮಾಡ್ತೀವಿ, ಸಮ್ಮರಲ್ಲಿ ಕ್ಯಾಂಪ್ ಮಾಡ್ತೀವಿ ಈಗ ಹೇಳ್ತಾರೆ. ಸೊ ಏನೇ ಇದ್ರೂ ಕೂಡ ಶಾಲೆಗಳು ಈಗ ನಿಯಮ ಏನು ಕಮಿಷನರ್ ಏನು ಟೈಮ್ ಕೊಟ್ಟಿದ್ದಾರೋ, ಇಲಾಖೆ ಏನು ನಿಯಮವನ್ನು ಕೊಟ್ಟಿದೆಯೋ ಆ ನಿಯಮವನ್ನು ಪಾಲಿಸ್ತಕ್ಕಂಥದ್ದು ಅವ್ರ ಜವಾಬ್ದಾರಿ ಇದೆ. ಆ ನಿಯಮವನ್ನು ಪಾಲಿಸಿ ಅಂತ ನಾವು ಸೂಕ್ತವಾಗಿ ಪ್ರಿನ್ಸಿಪಲ್ ಅವರಿಗೆ ಮತ್ತು ಆಡಳಿತ ಮಂಡಳಿ ಇಬ್ಬರಿಗೂ ಕೂಡ ಮಾತಾಡಿದ್ದೇನೆ. ಅವರಿಬ್ಬರು ಒಪ್ಕೊಂಡಿದ್ದಾರೆ, ನಾವು ನಿಯಮಾನುಸಾರ ಪಾಲನೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಈಗ ನೋಟಿಸ್ ಏನಾದ್ರು ಇಶ್ಯೂಸ್ ಮಾಡುವಂತದ್ದು ನಿಮ್
ಹೌದು, ಇದು ಏಕಾಗಿದೆ, ಇದನ್ನು ಮತ್ತೆ ಅದು ಆಗದಾಗೆ ನಾವು ಮತ್ತೆ ಅವ್ರಿಗೆ ಖಂಡಿತ ಹೋದ ಶಾಲೆಗಳಿಗೆ ಹೇಗೆ ಅದನ್ನು ಒಬೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಖಂಡಿತ ಡಿ ಡಿ ಪಿ ಅವರಿಗೆ ಕೊಟ್ಟು ಡಿ ಡಿ ಪಿ ಅವರು ಅದನ್ನು ಫಾಲೋ ಮಾಡೋ ಥರ ಮಾಡ್ತೇವೆ ನಾವು.
ಸರ್, ಈಗ ನೀವು ಹೇಳಿ, ಯಾವಾಗ ನಿಮ್ಗೆ ಈ ತರ ಶಾಲೆಗಳು ತೆರೆದಿದೆ ಅಂತ ನಿಮ್ಗೆ?
ಈಗ ಏಪ್ರಿಲ್ ಹದಿನೈದನೇ ತಾರೀಕಿಂದನೇ ಬಹುತೇಕ ಕೆಲವು ಕಾರ್ಪೊರೇಟ್ ಶಾಲೆಗಳು ಮಕ್ಕಳಿಗೆ ತರಗತಿಗಳನ್ನು ನಡೆಸ್ತಾ ಇದ್ದಾರೆ ಮತ್ತೆ ಅಟೆಂಡೆನ್ಸ್ ಅನ್ನ ಮ್ಯಾಂಡೇಟರಿ ಮಾಡಿದ್ದಾರೆ ಅನ್ನೋ ದೂರುಗಳು ಬಂದು, ಆ ದೂರು ಬಂದ ಹಿನ್ನೆಲೆಯಲ್ಲಿ ಇಮಿಡಿಯೇಟ್ ಆಗಿ ನಮ್ಮ ಸಮನ್ವಯ ಸಮಿತಿ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಡ್ತು. ಆಯೋಗ ಸರ್ಕಾರಕ್ಕೆ ಬರೆತು. ನಮ್ಮ ಇಲಾಖೆ ಕಮಿಷನರು ಒಂದು ಆದೇಶ ಕೂಡ ಮಾಡಿದ್ದಾರೆ, ಇದು ಯಾರು ಕೂಡ ತರಗತಿಗಳನ್ನು ನಡೆಸಬಾರ್ದು, ಇದು ಕಾನೂನು ಬಾಹಿರ ಅಂತೇಳಿ. ಅದರ ಆಧಾರದ ಮೇಲೆಗೆ ಇವತ್ತು ಬೆಳಗ್ಗೆಯಿಂದ ಕಮಿಷನ್ನು ಎಲ್ಲ ಶಾಲೆಗಳಿಗೆ ನಿರೀಕ್ಷೆ ಅನಿರೀಕ್ಷಿತವಾಗಿ ಭೇಟಿ ನೀಡ್ತಾ ಇದೆ. ಆಯೋಗ ನಮ್ಮನ್ನು ಕೂಡ ಆಹ್ವಾನ ಮಾಡಿತ್ತು, ಜೊತೆಲಿ ಬನ್ನಿ ಅಂತೇಳಿ. ನಾವು
ಓಕೆ, ಈಗ ನಿಮ್ಗಿರುವಂತಹ ಮಾಹಿತಿ ಪ್ರಕಾರ ಎಷ್ಟು ಶಾಲೆಗಳು ಬೇಗನೆ ಒಂದು ರಿಓಪನ್ ಆಗಿದೆ?
ಮೇಡಮ್, ಈಗ ಬಹುತೇಕ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಶಾಲೆಗಳು ಏಪ್ರಿಲ್ ಇಂದಾನೆ ನಡೀತಾ ಇದ್ದಾವೆ. ಬಟ್ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ನಾವು ಮೂರು ಶಾಲೆಗೆ ವಿಸಿಟ್ ಕೊಟ್ಟಾಗ ಅವರು ಮಕ್ಕಳನ್ನ ತರಗತಿಯಿಂದ ಹೊರಗಡೆ ಕಳಿಸಿ ಸಾರಿ ಕೇಳ್ತಾ ಇದ್ದಾರೆ, ನಮ್ಗೆ ಈ ಕಾನೂನು ಗೊತ್ತಿಲ್ಲ ಅಂತ ಹೇಳಿ ನುಳ್ಚ್ಕೊಳ್ತಾ ಇದ್ದಾರೆ. ಈಗ ಆದ್ರೆ ಇವತ್ತು ಇಂಪ್ಲಿಮೆಂಟ್ ಮಾಡಬೇಕಾಗಿರುವಂತದ್ದು ಬಿಇಒ ಹಂತದಲ್ಲಿ ಇಷ್ಟಲ್ಲಿ ಆಲ್ರೆಡಿ ಸರ್ಕ್ಯುಲರ್ ಹೋಗ್ಬೇಕಾಗಿತ್ತು. ಹದಿನೆಂಟನೇ ತಾರೀಕು ಆದೇಶ ಮಾಡಿದ್ದಾರೆ ಅಂದ್ರೆ ಪ್ರತಿ ಶಾಲೆಗೂ ಕೂಡ ಸರ್ಕ್ಯುಲರ್ ಹೋಗ್ಬೇಕಾಯ್ತು. ಇವತ್ತು ಬಿಇಒಗಳು ಯಾಕೆ ಕೆಲಸ ಮಾಡ್ತಾ ಇಲ್ಲ? ನಮ್ಮ ಕಮಿಷನರ್ ಹದಿನೆಂಟನೇ ತಾರೀಕು ಆರ್ಡರ್ ಮಾಡಿದ್ರು ಕೂಡ ಇಲ್ಲಿವರೆಗೂ ಯಾಕೆ ಶಾಲೆಗಳಿಗೆ ಹೋಗಿಲ್ಲ? ಇವಾಗ ಶಾಲೆಯವರು ಹೇಳ್ತಿದ್ದಾರೆ, ಸರ್ ನಮ್ಗೆ ಈ ತರ ಒಂದು ಕಾನೂನು ಇದೆ ಅಂತಾನೆ ಗೊತ್ತಿಲ್ಲ ಅಂತ. ಅಂದ್ರೆ ಬೇಜವಾಬ್ದಾರಿಯಿಂದ ಕೆಲಸ ಮಾಡ್ತಕ್ಕಂಥ ನಮ್ಮ ಇಲಾಖೆಯ ಕೆಳ ಹಂತದ ಅಧಿಕಾರಿಗಳಿಂದಾಗಿ ಇವತ್ತು ಈ ತರ ಶಿಕ್ಷಣ ವ್ಯವಸ್ಥೆ ಅಧೋಗತಿಗೆ ಹೋಗ್ತಾ ಇದೆ. ಈಗ ನಾವು ಮಕ್ಕಳಿಂದ ತರಗತಿಯಿಂದ ಹೊರಗಡೆ ಕಳಿಸಿ ಏನ್ ಆರ್ಡರ್ ಇದೆ ಅದನ್ನ ಫಾಲೋ ಮಾಡಬೇಕು ಅಂತ ಇನ್ಸ್ಟ್ರಕ್ಷನ್ಸ್ ಅನ್ನ ಶಾಲೆಯವರು ಕೊಡ್ತಾ ಇದೀವಿ ಮೇಡಮ್.
Thank you sir. ಇದಿಷ್ಟು ಇವ್ರು ಹೇಳುವಂತಹ ಮಾತುಗಳು ಶ್ರೀಮಿತಾ. ಒಟ್ನಲ್ಲಿ ನೋಡೋದಾದ್ರೆ ಒಂದು ಶಿಕ್ಷಣ ಇಲಾಖೆ ಆದೇಶ ಏನಿದೆ ಆ ಆದೇಶವೇ ಇವ್ರಿಗೆ ಗೊತ್ತಿಲ್ಲ ಅನ್ನುವಂತಹ ಒಂದು ಆ ಉತ್ತರವನ್ನ ಈಗ ಶಾಲಾ ಆಡಳಿತ ಮಂಡಳಿಗಳು ನೀಡ್ತಿರುವಂತದ್ದು.
ಓಕೆ.
ಈಗಾಗ್ಲೇ ಏನು ಮೂರು ಶಾಲೆಗಳಿಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಈಗ ಎಲ್ಲಾ ಶಾಲೆಗಳಿಗೂ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ತರಗತಿಗಳು ನಡೀತಿತ್ತು. ಹೀಗಾಗಿ ಒಂದು ಮಕ್ಕಳ ಹಕ್ಕುಗಳ ಆಯೋಗದಿಂದಲೂ ಕೂಡ ಎಲ್ಲಾ ಶಾಲೆಗಳಿಗೂ ಕೂಡ ನೋಟಿಸ್ ಕೊಡೋದಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ಳಲಾಗ್ತಿದೆ ಶಮಿತಾ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ.
ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.